ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ ಯಾದಗಿರಿ ನ್ಯೂಸ್ಗೆ ಸ್ವಾಗತ. ಇವತ್ತು ನಾನೊಂದು ವಿಡಿಯೋ ಮಾಡ್ತಿದ್ದೀನಿ. ಏನಪ್ಪ ಅಂತಂದರೆ, ನಮ್ಮ ಜಿಲ್ಲೆಯಲ್ಲಿ ಜೆಸ್ಕಾಂ ಅಧಿಕಾರಿಗಳು ದಿವ್ಯ ನಿರ್ಲಕ್ಷ್ಯತನ ಅವ್ರದ್ದು, ಯಾವುದೇ ಕೆಲಸ ಮಾಡ್ತಾ ಇಲ್ಲ. ಎಲ್ಲ ಸಾಕಷ್ಟು ಕಡೆ ಟ್ರಾನ್ಸ್ಫಾರ್ಮರ್ಗಳು ಬಾಯಿ ತೆರೆದುಕೊಂಡು ನಿಂತಿದ್ದಾವೆ. ಆದರೆ ಮತ್ತೆ ನಮಗೆ ಅವರು ಅಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾರೆ. ಆದರೆ ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಶಾಖಾಪುರ SK ಗ್ರಾಮವೊಂದರಲ್ಲಿ ನೋಡಿ, ಆಟವಾಡುವಾಗ ಚೆಂಡು ಮ್ಯಾಳಿಗೆ ಮೇಲೆ ಬಿದ್ದಿದ್ದು ಅದನ್ನು ತರಲು ಹೋದ ಬಾಲಕನಿಗೆ ವಿದ್ಯುತ್ ತಂತಿ ತಗುಲಿ ತೀವ್ರ ಸ್ವರೂಪದ ಗಾಯವಾದ ಘಟನೆ ನಡೆದಿದೆ. ಇದೆಲ್ಲಿ? ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಶಾಖಾಪುರ ಗ್ರಾಮವೊಂದರಲ್ಲಿ. ಇದು ಏನಾಗಿದೆ ಅಂತಂದರೆ, ಶಾಖಾಪುರ ಗ್ರಾಮದಲ್ಲಿ ಶೆಡ್ ಹಾಕಿದ್ದಾರೆ. ಟ್ರಾನ್ಸ್ಫಾರ್ಮರ್ ಪಕ್ಕದಲ್ಲೇ ಅವರ ಪ್ಲಾಟ್ನಲ್ಲಿ ಒಂದು ಶೆಡ್ ಹಾಕಿದ್ದಾರೆ. ಆ ಶೆಡ್ ಮೇಲ್ಗಡೆ ತಂತಿಗಳು ಇದ್ದಾವೆ ಕಂಬದಿಂದ. ಆ ತಂತಿ ನಾನು ಫೋಟೋನ ಹಾಕ್ತೀನಿ ನೋಡಿ, ಆ ಪಕ್ಕದಲ್ಲಿ ಯಾವ ರೀತಿ ಅಲ್ಲಿ ಇದೆ ಅಂತೇಳಿ ಅದನ್ನು ನೋಡಿ ನೀವು ಕಾಮೆಂಟ್ ಮಾಡಿ. ಆ ವೈರ್ಗಳು ಆ ರೀತಿ ಆಗ್ಬಹುದಾ? ಅವರು ಆ ಶೆಡ್ ಹಾಕಿದವರು ಎಷ್ಟೋ ಬಾರಿ ಮನವಿ ಮಾಡಿದ್ದಾರೆ ಅಧಿಕಾರಿಗಳಿಗೆ, ಇದು ತೆಗೆದುಕೊಳ್ಳಿ ನಮಗೆ ತೊಂದರೆ ಆಗ್ತದೆ ಅಂತಂದರೆ, ಇವತ್ತ ನಾಳೆ ಅಂತ ಹೇಳಿದ್ದಾರೆ, ಅದು ಆಗಿಲ್ಲ. ಇವತ್ತು ಇದೊಂದು ಘಟನೆ ನಡೆದಿದೆ. ಆ ಮಗು ಇವತ್ತ ಕಲಬುರಗಿ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡ್ತಿದ್ದಾನೆ. ನೋಡಿ, ಯಾರದೋ ಅಧಿಕಾರಿಗಳು ಮಾಡಿದಂಥ ತಪ್ಪಿಗೆ ಯಾರದೋ ಜೀವ ಹೋಗ್ತಾ ಇದೆ. ಯಾರೋ ಅಧಿಕಾರಿ ಮಾಡಿದ ತಪ್ಪಿಗೆ ಯಾರೋ ಅನುಭವಿಸುವಂಥ ಪರಿಸ್ಥಿತಿ ಎದುರಾಗಿದೆ. ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಅಧಿಕಾರಿಗಳು ಇದೇ ಕೆಲಸ ಮಾಡ್ತಾ ಇದ್ದಾರೆ. ತಮಗೆ ಸಂಬಂಧನೇ ಇಲ್ಲ ಅನ್ನೋ ರೀತಿಯಲ್ಲಿ ಇವತ್ತು ಅಧಿಕಾರಿಗಳಿದ್ದಾರೆ. ಅಧಿಕಾರಿಗಳು ತಾವು ಎಚ್ಚೆತ್ತುಕೊಳ್ಳಿ, ಒಳ್ಳೆ ಕೆಲಸ ಮಾಡಿ. ಸರ್ಕಾರ ನಿಮಗೆ ಒಂದು ಅವಕಾಶ ಕೊಟ್ಟಿದೆ, ಸಾರ್ವಜನಿಕರ ಸೇವೆ ಮಾಡೋದಕ್ಕೋಸ್ಕರ. ದುಡ್ಡು ಕೊಟ್ಟು ಸೇವೆ ಮಾಡ್ತಾ ಇದ್ದೀರಿ, ದುಡ್ಡು ತೊಗೊಂಡು ಸೇವೆ ಮಾಡ್ತಾ ಇದ್ದೀರಿ, ಪುಕ್ಕಟೆಯಿಂದ ಮಾಡ್ತಾ ಇಲ್ಲ. ದಯಮಾಡಿ ತಮಗೆ ಯಾವುದಾದ್ರೂ ಒಂದು ಸಮಸ್ಯೆ ಇದೆ ಅಂತ ತಮಗೆ ಗೊತ್ತಾದರೆ ದಯಮಾಡಿ ತಕ್ಷಣ ಅದನ್ನು ಸರಿಪಡಿಸುವಂಥ ಕೆಲಸ ಮಾಡಿ. ಜನ ನಿಮ್ಮನ್ನು ಚಪ್ಪಳೆಯ ಮುಖಾಂತರ ಸ್ವಾಗತ ಮಾಡ್ತಾರೆ, ಸನ್ಮಾನ ಮಾಡ್ತಾರೆ, ನಿಮ್ಮ ಬಗ್ಗೆ ಗೌರವದಿಂದ ಮಾತನಾಡಿಕೊಳ್ತಾರೆ. ಒಂದು ವೇಳೆ ನೀವೇನಾದರೂ ಆ ರೀತಿ ಕೆಲಸ ಮಾಡಿಲ್ಲ ಅಂತಂದರೆ ಜನಗಳು ಯಾವ ರೀತಿ ಬೇಕಾದರೆ ಸ್ಪಂದನೆ ಮಾಡಬಹುದು. ಹಾಗಾಗಿ ದಯಮಾಡಿ ಇವತ್ತು ನಾನು ಜಿಲ್ಲಾಧಿಕಾರಿಗಳ ಮನವಿ ಮಾಡ್ತೇನೆ, ಅಲ್ಲಿ ಆಗಿರುವಂಥ ಘಟನೆ, ಶಾಖಾಪುರದ ಗ್ರಾಮದಲ್ಲಿ ಆಗಿರುವಂಥ ಘಟನೆ ಮತ್ತೊಂದು ಕಡೆ ಸಂಭವಿಸಬಾರದು ಅಂತಂದರೆ ಜಿಲ್ಲಾಧಿಕಾರಿಗಳು ಆ ಸಂಬಂಧಪಟ್ಟಂಥ ಅಧಿಕಾರಿಗಳೇ, ಅಂದರೆ KEB ಅಧಿಕಾರಿಗಳಿಗೆ, ಅಲ್ಲಿ ಯಾರು ಜವಾಬ್ದಾರಿದ್ದಾರೆ, AW ಅವರು ಮತ್ತು ಬೇರೆ ಬೇರೆ ಅಧಿಕಾರಿಗಳು ಯಾರನ್ನ ಇದ್ರಬಹುದು, ಆ ಎಲ್ಲ ಅಧಿಕಾರಿಗಳಿಗೆ ತಕ್ಷಣವೇ ಕೆಲಸದಿಂದ ವಜಾ ಮಾಡಬೇಕು. ಆವಾಗ ಮಾತ್ರ ಈ ಅಧಿಕಾರಿಗಳಿಗೆ ಬುದ್ಧಿ ಬರುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತಂದರೆ ಇದರ ಬಗ್ಗೆ ನಾನು ಜಿಲ್ಲಾಧಿಕಾರಿಗಳ ಮುಂದೆ ಒಂದು ವಾರದ ಹಿಂದುಗಡೆ ಮಾತನಾಡಿದ್ದೇನೆ. ಅವರು ಡಬಲ್ ಅವರು ಹೇಳಿದರು, ಇಲ್ಲ ನಮ್ಮ ಸಮಸ್ಯೆಗಳಿಲ್ಲ ಅಂತ ಹೇಳಿದರೆ, ನೋಡಿ ಸಮಸ್ಯೆ ಇದೆ, ನೀವು ಹೇಳಿದ 5 ದಿನಗಳಲ್ಲಿ ಈ ಒಂದು ಘಟನೆ ನಡೆದಿದೆ, ದಯಮಾಡಿ ಇಂತಹ ಘಟನೆಗಳು ಮರುಕಳಿಸದಂತೆ ನೋಡಿಕೊಳ್ಳಿ ಅಂತ ಹೇಳ್ತಾ ಇದ್ದೇನೆ ಅಷ್ಟೇ.